ಎಲ್ಲರಿಗೂ ನಮಸ್ಕಾರಗಳು. ನಾನು Manjunath Bangar. ಈ ದಿವಸ ಶಿರಡಿ ಬಾಬಾರ ಬಗ್ಗೆ ತಕ್ಕ ಮಟ್ಟಿಗೆ ತಿಳಿಯೋಣ, ಅವರ ಲೀಲೆ ಬಗ್ಗೆ ತಿಳಿಯೋಣ. ನೀವು ನನ್ನ ವಿಡಿಯೋಗಳಿಗೆ subcribe ಮಾಡಿಲ್ಲ ಅಂದರೆ ಕೂಡಲೇ subcribe ಮಾಡಿ. ನಾನು ಹಾಕುವ ವಿಡಿಯೋಗಳೆಲ್ಲ ನಿಮಗೆ ತಕ್ಷಣ ತಲುಪುತ್ತದೆ. ಮತ್ತು ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ಸ್ಗಳ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕಾಗಿ ನಾನು ಕೇಳುತ್ತೇನೆ. ಶಿರಡಿ ಸಾಯಿಬಾಬಾ ಅವರ ಅತ್ಯಂತ ನಿಕಟ ಆಪ್ತ ಭಕ್ತೆ ತಾಯಿಬಾಯಿ ಜೋಗ್ ಅಂತ. ಅವರು ತುಂಬ ಆತ್ಮೀಯರಾಗಿರ್ತಾರೆ ಬಾಬಾ ಅವರಿಗೆ. ಹೀಗಿರುವಾಗ ಒಂದು ದಿನ ಆಕೆ ಲಘು ಉಪಹಾರ ಪ್ರಸಾದವನ್ನು ಮಾಡಿಕೊಂಡು ದ್ವಾರಕಾಮಾಯಿಗೆ ತೆರಳಿದಾಗ ಬಾಬಾ ಅವರನ್ನು ಅವರು ಆಕೆಯನ್ನು ತಮ್ಮ ಬಳಿಗೆ ಬರುವಂತೆ ಹೇಳಿ ಕರೆದು ಆಕೆಗೆ, ಆಯಿ, ಈ ದಿನ ಒಂದು ರಾಶಿ ಪೂರಣ ಪೋಳಿ ಅಥವಾ ಹೋಳಿಗೆ ಯನ್ನು ತಯಾರಿಸು ಹಾಗೂ ಅದಕ್ಕೆ ಚೆನ್ನಾಗಿ ತುಪ್ಪವನ್ನು ಬೆರೆಸಿ ನಿಮ್ಮ ಬಾಗಿಲಿಗೆ ಬರುವ ಎಮ್ಮೆಗೆ ನೀಡು ಎಂದು ನುಡಿದರು. ತಾಯಿಬಾಯಿ ಕೂಡಲೇ ಅದಕ್ಕೆ ತಮ್ಮ ಒಪ್ಪಿಗೆಯನ್ನು ಸೂಚಿಸಿದರು. ಆದರೆ ಆಕೆ ಸಂದೇಹದಿಂದ, ಬಾಬಾ, ನಾನು ಖಂಡಿತವಾಗಿ ಎಮ್ಮೆಗೆ ತಿಂಡಿಯನ್ನು ನೀಡಲು ತಯಾರಾಗಿದ್ದೇನೆ, ಆದರೆ ಅದನ್ನು ಹುಡುಕಿಕೊಂಡು ನಾನು ಎಲ್ಲಿಗೆ ಹೋಗಲಿ ಹೇಳಿ? ಆ ಎಮ್ಮೆಯನ್ನು ಗುರುತಿಸುವ ಬಗೆಯಾದರೂ ಹೇಗೆ ಎಂದು ಬಾಬಾ ಅವರನ್ನು ಪ್ರಶ್ನಿಸಿದರು. ಅದಕ್ಕೆ ಬಾಬಾ ಅವರು, ಅದರ ಬಗ್ಗೆ ಚಿಂತಿಸುವುದನ್ನು ಬಿಡು, ನೀನು ಪೂರನ್ ಪೋಳಿಯನ್ನು ತಯಾರು ಮಾಡಿ ಮುಗಿಸ್ಟು ಮುಗಿಸುವಷ್ಟರಲ್ಲಿಯೇ ಆ ಎಮ್ಮೆಯು ತಂತಾನೇ ನಿನ್ನ ಮನೆಯ ಬಾಗಿಲಿಗೆ ಆಗಮಿಸುತ್ತದೆ ಎಂದು ಉತ್ತರಿಸಿದರು. ಆಗ ತಾಯಿ ಬಾಯಿ ನಿರಾಶೆಯಿಂದ, ಬಾಬಾ, ನಾನು ವಾಸಿಸುತ್ತಿರುವ ಮನೆಗೆ ಎರಡು ಬಾಗಿಲುಗಳಿವೆ. ಪ್ರತಿನಿತ್ಯ ಅನೇಕ ಎಮ್ಮೆಗಳು ಮೇಯುವುದಕ್ಕೆ ಹೋಗುವ ದಾರಿಯಲ್ಲಿರುವ ನನ್ನ ಮನೆಯ ಮುಂದೆಯೇ ಹಾದು ಹೋಗುತ್ತವೆ. ಆಗಾಗ್ಗೆ ಆ ಎಮ್ಮೆಗಳು ನಾನು ಆಹಾರ ನೀಡುತ್ತೇನೆಂದು ಆಸೆಯಿಂದ ನನ್ನ ಮನೆಯ ಬಾಗಿಲಿಗೆ ಮುಂದೆ ನಿಲ್ಲುತ್ತವೆ ಎಂದು ಉತ್ತರಿಸಿದರು. ಆಕೆ ಮಾತಿಗೆ ಶಾಂತವಾಗಿ ಆಲಿಸಿದ ಬಾಬಾ ಅವರು, ಆಯಿ, ನೀನು ಪೂರ್ಣ ಪೋಳಿಯನ್ನು ತಯಾರು ಮಾಡಿ ಅದಕ್ಕೆ ತುಪ್ಪವನ್ನು ಬೆರೆಸಿ ಮುಗಿಸಿದ ಕೂಡಲೇ ಒಂದು ನಿರ್ದಿಷ್ಟ ಎಮ್ಮೆಯು ತಂತಾನೇ ನಿನ್ನ ಮನೆಯ ಹಿತ್ತಲಿನ ಬಾಗಿಲಿಗೆ ಬಂದು ನಿನಗಾಗಿ ಕಾಯುತ್ತಾ ನಿಂತುಕೊಂಡಿರುತ್ತದೆ ಎಂದು ನುಡಿದರು. ಬಾಬಾ ಅವರ ಉತ್ತರದಿಂದ ಸಂತುಷ್ಟರಾದ ತಾಯಿಬಾಯಿ ತಮ್ಮ ಮನೆಗೆ ವಾಪಸ್ಸಾದರು. ಅತಿ ಎಚ್ಚರಿಕೆ ವಹಿಸಿ ಆಕೆ ಪೂರ್ಣ ಪೋಳಿಯ ಅಥವಾ ಹೋಳಿಗೆಯ ರಾಶಿಯನ್ನು ತಯಾರಿಸಿ ಅದಕ್ಕೆ ಮರೆಯದೆ ತುಪ್ಪವನ್ನು ಬೆರೆಸಿದರು. ನಂತರ ಹಿಂಬಾಗಿಲಿನ ಬಳಿ ಬಂದಾಗ ಎಮ್ಮೆಯೊಂದು ಆಕೆಯನ್ನೇ ಎದುರು ನೋಡುತ್ತಾ ನಿಂತಿರುವುದನ್ನು ಕಂಡು ಆಕೆಗೆ ಮಹದಾ ಆಶ್ಚರ್ಯವಾಯಿತು. ಆದರೆ ಬಾಬಾ ಅವರ ಮಾತುಗಳು ನಿಜವಾದದ್ದನ್ನು ಕಂಡು ಆಕೆಗೆ ಬಹಳ ಸಂತೋಷವಾಯಿತು. ಅನಂತರ ಆಕೆ ಮನೆಯೊಳಗೆ ತೆರಳಿ ತಯಾರು ಮಾಡಿದ್ದ ಎಲ್ಲ ಪೂರ್ಣ ಪೋಳಿಯ ರಾಶಿಯನ್ನು ತೆಗೆದುಕೊಂಡು ಬಂದು ಆ ಎಮ್ಮೆಗೆ ತಿನ್ನಲು ನೀಡಿದರು. ಆ ಎಮ್ಮೆಯು ಪೂರ್ಣ ಪೋಳಿಯ ರಾಶಿಯನ್ನು ಸಂಪೂರ್ಣವಾಗಿ ತಿಂದು ಮುಗಿಸಿ ಆಕೆ ಕಣ್ಣೆದುರಿಗೆ ತನ್ನ ಪ್ರಾಣ ಬಿಟ್ಟಿತು. ತಮ್ಮ ಕಣ್ಣೆದುರಿಗೆ ನಡೆದ ಘಟನೆಯಿಂದ ಆಕೆಗೆ ಹೆದರಿಕೆ, ತಲ್ಲಣ ಹಾಗೂ ದುಃಖ ಒಮ್ಮೆಲೆ ಆಯಿತು. ಆ ಎಮ್ಮೆಯು ಸಾಯುವುದಕ್ಕೆ ತಾನು ಕಾರಣನಾದೆ ಎಂಬ ಭಾವನೆ ಆಕೆಯ ಮನಸ್ಸಿನಲ್ಲಿ ಮೂಡಿಬಂತು. ಹಾಗಾಗಿ ಆಕೆ ಕೂಡಲೇ ಮನೆಯೊಳಗೆ ತೆರಳಿ ತಾವು ಪೂರ್ಣ ಹೋಳಿಗೆಯನ್ನು ತಯಾರಿಸುವುದಕ್ಕೆ ಉಪಯೋಗಿಸಿದ ಎಲ್ಲ ಪದಾರ್ಥಗಳನ್ನು ಅತ್ಯಂತ ಹೆಚ್ಚಿನ ಜಾಗೃತಿಯಿಂದ ಕೂಲಂಕುಷವಾಗಿ ಪರೀಕ್ಷಿಸಿದರು. ಆದರೆ ಯಾವುದೇ ರೀತಿಯ ಪ್ರಮಾದ ನಡೆದಿರುವುದು ಆಕೆಗೆ ಗಮನಕ್ಕೆ ಬರಲಿಲ್ಲ. ನಡೆದ ಘಟನೆಯಿಂದ ಆಕೆಯ ಮನಸ್ಸು ಕ್ಷೋಭೆಗೆ ಒಳಗಾಯಿತು. ಆಕೆ ಈ ರೀತಿ ಗಂಟೆ ಘಟನೆ ಸಂಭವಿಸಲು ಅದು ಹೇಗೆ ಸಾಧ್ಯ? ಈ ಎಮ್ಮೆ ಮೃತ ಹೊಂದಿದ್ದಾದರೂ ಏತಕ್ಕೆ? ನಾನು ಈ ಎಮ್ಮೆಯನ್ನು ನೇರವಾಗಿ ಸಾಯಿಸದಿದ್ದರೂ ಸಹ ಇದರ ಸಾವಿಗೆ ನನ್ನನ್ನೇ ಹೊಣೆ ಮಾಡುತ್ತಾರೆ. ಈ ಎಮ್ಮೆಯು ಯಾರಿಗೆ ಸಂಬಂಧಿಸಿದೋ ಏನೋ? ಇದರ ಮಾಲೀಕನಿಗೆ ವಿಷಯ ತಿಳಿದಲ್ಲಿ ಅವನು ಇದರ ಸಾವಿಗೆ ಖಂಡಿತವಾಗಿ ನನ್ನನ್ನೇ ಹೊಣೆಗಾರಳನ್ನಾಗಿ ಮಾಡುತ್ತಾನೆ ಮತ್ತು ಈ ಎಮ್ಮೆಗೆ ತಗುಲುವ ವೆಚ್ಚವನ್ನು ನೀಡುವಂತೆ ಈಕೆ ಈಕೆಯನ್ನು ಕೇಳೇ ತೀರುತ್ತಾನೆ. ಅವನೇನಾದರೂ ನನ್ನ ವಿರುದ್ಧ ದೂರು ದಾಖಲಿಸಿದ್ದಲ್ಲಿ ನಾನೇನು ಮಾಡಲಿ? ಇದರ ಫಲಿತಾಂಶ ಏನಾಗಬಹುದು? ಬಾಬಾ ಅವರು ಈ ಬ್ರಹ್ಮಾಂಡದ ಸೃಷ್ಟಿಕರ್ತರು. ನಾನು ಕೇವಲ ಅವರ ಆದೇಶವನ್ನು ಪರಿಪಾಲಿಸಿದೆ ಅಷ್ಟೇ. ಹಾಗಾಗಿ ಇದರ ಪರಿಣಾಮವು ಕೆಟ್ಟದ್ದ ಕೆಟ್ಟದ್ದಾಗಿದ್ದಲ್ಲಿ ಬಾಬಾ ಅವರು ಖಂಡಿತವಾಗಿ ನನ್ನನ್ನು ಕ್ಷಮಿಸುತ್ತಾರೆ ಎಂದೆಲ್ಲ ಯೋಚಿಸಲು ಪ್ರಾರಂಭಿಸಿದರು. ನಂತರ ತಾಯಿಬಾಯಿಯವರು ಸೀದಾ ದ್ವಾರಕಾಮಾಯಿಗೆ ತೆರಳಿ ನಡೆದ ಘಟನೆಯನ್ನು ಚಾಚೂ ತಪ್ಪದೆ ಸಂಪೂರ್ಣ ಬಾಬಾ ಅವರಿಗೆ ನಿವೇದಿಸಿದರು. ತಾಯಿಬಾಯಿಯವರು ಹೇಳುತ್ತಿದ್ದನ್ನು ಶಾಂತ ಚಿತ್ತರಾಗಿ ಆಲಿಸಿದ ಬಾಬಾ ಅವರು ಮುಗುಳ್ನಗ್ತಾ ಏ ಅರೆ ಆಯಿ, ಏತಕ್ಕಾಗಿ ಇಷ್ಟೊಂದು ಹೆದರಿಕೊಳ್ಳುತ್ತಿರುವೆ? ಯಾರೂ ನಿನ್ನ ವಿರುದ್ಧ ದೂರನ್ನು ದಾಖಲಿಸುವುದಿಲ್ಲ. ಆ ಎಮ್ಮೆ ಹಣೆಯಲ್ಲಿ ಈ ದಿನ ಮೃತ ಹೊಂದಬೇಕೆಂದು ಈ ಮೊದಲೇ ಪೂರ್ವ ನಿಯೋಜಿತವಾಗಿತ್ತು. ಆದರೆ ಅದರ ಹಿಂದಿನ ಜನ್ಮದ ಬಯಕೆ ಅಥವಾ ವಾಸನೆಗಳು ಸಂಪೂರ್ಣವಾಗದೆ ಪೂರ್ಣ ಪೋಳಿಯ ಔತಣವನ್ನು ಮಾಡುವ ಬಯಕೆ ಹಾಗೆಯೇ ಉಳಿದುಕೊಂಡಿದ್ದರಿಂದ ಅದು ಅತೃಪ್ತಗೊಂಡಿತ್ತು. ಹಾಗಾಗಿ ಅದರ ಹಂಬಲವನ್ನು ತಣಿಸಿ ಅದನ್ನು ತೃಪ್ತಿಪಡಿಸುವುದಕ್ಕಾಗಿಯೇ ನಾನೇ ನಿನಗೆ ಪೂರ್ಣ ಪೋಳಿಯನ್ನು ತಯಾರಿಸಲು ತಿಳಿಸಿದೆ. ಆ ಎಮ್ಮೆಯ ಇದೊಂದೇ ಬಯಕೆ ಪೂರ್ಣವಾಗದೆ ಹಾಗೆಯೇ ಉಳಿದುಕೊಂಡಿದ್ದರಿಂದ ಅದರ ಆಧ್ಯಾತ್ಮಿಕ ಪ್ರಗತಿಗೆ ಬಹಳ ತಡೆಯಾಗಿತ್ತು. ಈ ಒಂದು ಬಯಕೆ ಪೂರ್ಣಗೊಂಡಿದ್ದರಿಂದ ತನ್ನ ಹಿಂದಿನ ಜನ್ಮದ ಗರ್ಭದ ಸೆರೆಯಿಂದ ಮುಕ್ತವಾಯಿತು. ಈಗ ಅವನಿಗೆ ಉತ್ತಮ ಪುನರ್ಜನ್ಮ ದೊರೆಯುತ್ತದೆ. ಈ ಎಮ್ಮೆಯ ಬಯಕೆಯನ್ನು ಪೂರ್ಣಗೊಳಿಸುವುದಕ್ಕಾಗಿ ನಾನು ನಿನ್ನನ್ನು ಕೇವಲ ಒಂದು ಆಯುಧವಾಗಿ ಬಳಸಿಕೊಂಡೆ ಅಷ್ಟೇ. ಹಾಗಾಗಿ ನೀನು ಯೋಚನೆ ಮಾಡುವ ಅಗತ್ಯವಿಲ್ಲ. ಇದರಿಂದ ನೀನು ಯಾವುದೇ ರೀತಿಯ ತೊಂದರೆಗೆ ಸಿಕ್ಕಿ ಹಾಕೊಳ್ಳುವುದಿಲ್ಲ ಎಂದು ನುಡಿದರು. ನೀವು ಈ ಘಟನೆಯನ್ನು ಕುರಿತು ಯೋಚಿಸಿದ ಕೂಡಲೇ ನಿಮ್ಮ ಮನದಲ್ಲಿ ಒಂದು ಎಮ್ಮೆಯ ಎಮ್ಮೆಗೆ ಪೂರ್ಣಪೋಳಿಯನ್ನು ತಿನ್ನಬೇಕೆಂಬ ಬಯಕೆ ಹುಟ್ಟಿದಾದರೂ ಹೇಗೆ ಹೇಗೆ ಎಂಬ ಪ್ರಶ್ನೆ ಏಳುತ್ತದೆ ಅಲ್ಲವೇ? ಅದಕ್ಕೆ ಉತ್ತರ ಇಲ್ಲಿದೆ. ಆ ಎಮ್ಮೆಯು ಹಿಂದಿನ ಜನ್ಮಗಳಲ್ಲಿ ಮಾಡಿದ ಕರ್ಮಗಳ ಫಲವಾಗಿ ಈ ಹೀನ ಜನ್ಮವನ್ನು ಪಡೆದಿತ್ತು ಹಾಗೂ ತನ್ನ ಹಿಂದಿನ ಕರ್ಮಗಳ ಫಲವನ್ನು ಅನುಭವಿಸುತ್ತಿತ್ತು. ಹಾಗಿದ್ದಲ್ಲಿ ಈ ಪೂರ್ಣ ಪೋಳಿ ಪೋಳಿಯನ್ನು ತಿನ್ನುವ ಹಂಬಲವು ಅದಕ್ಕೆ ಬಂದಿದ್ದಾದರೂ ಹೇಗೆ? ಇದಕ್ಕೆ ಉತ್ತರವೇನೆಂದರೆ, ಹಿಂದಿನ ಯಾವುದೋ ಒಂದು ಜನ್ಮದಲ್ಲಿ ಆ ಎಮ್ಮೆಯು ಮನುಷ್ಯನಾಗಿ ಜನ್ಮ ತಳೆದಿತ್ತು. ಆಗ ಆ ಜನ್ಮದಲ್ಲಿ ಹೋಳಿಗೆ ಔತಣವನ್ನು ಸವಿಯಬೇಕೆಂದು ಬಯಕೆ ಹುಟ್ಟಿ ಅದು ಪೂರ್ಣವಾಗದೆ ಹಾಗೆಯೇ ಉಳಿದುಕೊಂಡು ಬಿಟ್ಟಿತ್ತು. ಈ ಅಪೂರ್ಣವಾದ ಬಯಕೆಗಳು ಅವನ ಆಧ್ಯಾತ್ಮಿಕ ಪ್ರಗತಿಗೆ ತಡೆಯಾಗಿತ್ತು. ಆದ ಕಾರಣ ಬಾಬಾ ಅವರ ಆ ಮನುಷ್ಯನ ಆಧ್ಯಾತ್ಮಿಕ ಪ್ರಗತಿಗೆ ಇದ್ದ ಅಡೆತಡೆಗಳನ್ನು ನಿವಾರಿಸುವ ಜವಾಬ್ದಾರಿಯನ್ನು ಹೊತ್ತುಕೊಂಡರು. ಪ್ರಸಿದ್ಧ ಸಂತರಿಗೆ ಕೂಡ ಇದು ತಪ್ಪಿದ್ದಲ್ಲ. ಅವರು ಆಧ್ಯಾತ್ಮಿಕವಾಗಿ ಪ್ರಗತಿ ಹೊಂದಿ ಸಂಪೂರ್ಣವಾಗಿ ವಿಕಸನಗೊಳ್ಳುವುದಕ್ಕೆ ಮುಂಚಿತವಾಗಿ ಅವರಿಗೆ ಬಂದೊಗ್ಗುವ ಹಲವಾರು ಅಡೆತಡೆಗಳು ಅಥವಾ ಅಪೂರ್ಣ ಬಯಕೆಗಳು ಸಂಪೂರ್ಣವಾಗಿ ತೆಗೆದುಹಾಕಬೇಕಾಗುತ್ತದೆ.
ಹಾಗಾದಾಗ ಮಾತ್ರ ಅವರ ಆಧ್ಯಾತ್ಮಿಕ ಉನ್ನತಿಯನ್ನು ಕಾಣಲು ಸಾಧ್ಯವಾಗುತ್ತದೆ. ಬಾಬಾಜಿಯವರು ಲಹರಿ ಮಹರ್ಷಿಗಳಿಗಾಗಿ ಹಿಮಾಲಯದಲ್ಲಿ ರಾಜದರ್ಭವನ್ನು ಒಳಗೊಂಡಂಥ ಒಂದು ಸುಂದರವಾದ ಅರಮನೆಯನ್ನು ಸೃಷ್ಟಿಸಿ ಸ್ವಲ್ಪ ಸಮಯ ಅವರನ್ನು ಸಿಂಹಾಸನದ ಮೇಲೆ ಕುಳ್ಳರಿಸಿದರು. ಏಕೆಂದರೆ ಲಹರಿ ಮಹರ್ಷಿಯರ ಹಿಂದಿನ ಯಾವುದೋ ಒಂದು ಜನ್ಮದಲ್ಲಿ ಅವರಿಗೆ ರಾಜನಾಗಬೇಕೆಂಬ ಬಯಕೆ ಮೂಡಿ ಅದು ಸಂಪೂರ್ಣವಾಗದೆ ಹಾಗೆಯೇ ಅಪೂರ್ಣ ಬಯಕೆಯಾಗಿ ಉಳಿದುಕೊಂಡು ಬಿಟ್ಟಿತ್ತು. ಬಾಬಾ ಈ ಆ ರೀತಿ ನಾವು ಈ ಒಂದು ಜನ್ಮದಲ್ಲಿ ಯಾವುದೇ ಒಂದು ಬಯಕೆಯನ್ನಿಟ್ಟುಕೊಂಡು ಮರಣಿಸಿದರೆ ಮತ್ತೆ ಆ ಇಚ್ಛೆಯನ್ನು ಪೂರ್ಣ ಮಾಡಲಿಕ್ಕೆ ಮತ್ತೆ ನಾವು ಜನ್ಮ ತಾಳುತ್ತದೆ ಅಂತ ಬಾಬಾ ಅವರ ಸಂದೇಶವಾಗಿದೆ. ನಮಸ್ಕಾರಗಳು. ಜೈ ಭಾರತ್.